ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ನಡ್ತಿದ್ದೇನೆಂದರೆ ಇದು ಅವಕಾಡೊ ಗಿಡ, ಅಂದರೆ ಬಟರ್ ಫ್ರೂಟ್ ಗೊತ್ತಿರ್ಬೋದು ನಿಮಗೆ, ತುಂಬ ದುಬಾರಿ ಬೆಲೆ. ಇದರಲ್ಲಿ ತುಂಬಾ ಪ್ರೋಟೀನ್ ಅಂಶ ಎಲ್ಲ ತುಂಬ ಇರ್ತದೆ. ಇದು ಇದೊಂದು ವೆರೈಟಿ ಏನಂದರೆ ಇದು ರೆಡ್ ಕಲರ್ದು, ಅಂದರೆ ಹೊರಗಡೆ ರೆಡ್ ಕಲರ್ ಇರುತ್ತೆ. ಟ್ರಾಪಿಕಲ್ ರೆಡ್ ಅವಕಾಡೊ ಅಂತ ಇದಕ್ಕೆ ಹೆಸರು. ಸೇಮ್ ಇರುತ್ತೆ, ಬಟ್ ಇದು ಇದು ವೆರೈಟಿ ಚೇಂಜ್. ಇದು ಇದು ನಮ್ಮ ವೆದರಿಗೆ ಆಗುವಂಥದ್ದು. ಪ್ರತಿಯೊಂದು ನಾವು ನೆಡಬೇಕಾದ್ರೆ ಮೊದಲು ನಮ್ಮ ವೆದರಿಗೆ ಯಾವ ಫ್ರೂಟ್ಸ್ ಗಿಡ ಒಂದು ಬೇಕಂತ ನಾವು ಮೊದಲು ತಿಳ್ಕೊಳ್ಬೇಕು. ಆನಂತರ ನಾವು ಇದನ್ನು ನಮ್ಮ ಅಂಗಳದಲ್ಲಿ ಎಲ್ಲ ಎಲ್ಲಿರ್ತದೆ ಇದು ಮಾಡ್ಬೋದು. ಬಟ್ ಇದನ್ನು ಬೆಳಿಬೇಕಾದರೆ ಇದು ತುಂಬ ಬಿಸಿಲಿರುವ ಕಡೆಗೆ ಆಗುವುದಿಲ್ಲ. ಬಿಸಿಲಿನ ತಾಪಮಾನ ತುಂಬ ಕಮ್ಮಿ ಇರಬೇಕು. ತೋಟದ ಇಡುವ ಗಿಡಗಳಲ್ಲಿ, ತೋಟದ ನಡುಗಳಲ್ಲೆಲ್ಲ ಇದನ್ನು ನಡ್ಬೋದು. ಸೊ ನಾನಿವತ್ತು ಇದನ್ನು ನಡ್ತಿದ್ದೇನೆ. ನನಗೆ ಅಂದರೆ ಹವ್ಯಾಸ ಏನಂದರೆ, ನಾನು ಮನೆಯಲ್ಲಿ ಪ್ರತಿಯೊಂದು ವೆರೈಟೀಸ್ ಫ್ರೂಟ್ಸ್ ಅನ್ನು ನಾನು ಹೋದಲ್ಲಿ ನನಗೆ ಯಾವುದು ಇದಾಗುತ್ತೆ ಅದನ್ನು ನಾನು ತಂದು ನಾಟಿ ಮಾಡ್ತೇನೆ. ಸೊ ಅದನ್ನು ನಾನು ಎಕ್ಸ್ಪೆರಿಮೆಂಟ್ ನಾನು ಮಾಡ್ತಾಯಿರ್ತೇನೆ. ಯಾಕಂದರೆ ನನ್ನ ಮನೆ ಸುತ್ತ ಪ್ರತಿಯೊಂದು ವೆರೈಟಿ ಫ್ರೂಟ್ಸ್ ಎಲ್ಲ ನಾನು ಇರಬೇಕು. ಬಟರ್ ಫ್ರೂಟ್ ಅಂದರೆ ನಿಮಗೆ ಗೊತ್ತಿರ್ಬೋದು, ತುಂಬಾ ವಿಶೇಷವಾದಂಥ ಒಂದು ಫ್ರೂಟು. ಇದರಿಂದ ತುಂಬಾ ಪ್ರೋಟೀನ್ ಅಂಶ ಇದೆ. ಇದರಿಂದ ವಿಶೇಷ ಏನಂದರೆ ಇದು ಮಧುಮೇಹಕ್ಕೆ ಆಗುತ್ತೆ, ಅದೇ ರೀತಿ ಕ್ಯಾನ್ಸರ್, ಅಜೀರ್ಣ, ಪ್ರತಿಯೊಂದು ಕಾಯಿಲೆ ಕೂಡ ಇದು ಸಹಾಯ ಮಾಡುತ್ತೆ. ಇದರಲ್ಲಿ ಏನು ಇರಬೇಕಂದ್ರೆ ನೋಡಿ, ತುಂಬಾ ಪೌಷ್ಟಿಕಾಂಶ ಕೂಡ ಈ ಹಣ್ಣಲ್ಲಿ ಇರುತ್ತೆ. ಇದನ್ನು ನಿಮಗೆ ಮಿಶ್ರ ಬೆಳೆಯಾಗಿ ನಿಮ್ಮ ತೋಟಗಳಲ್ಲೆಲ್ಲ ಮಾಡ್ಬೋದು. ಇದನ್ನು ಅದು ಒಳ್ಳೆಯದು. ಅಂದರೆ ಬೀಜ ಹಾಕಿ ನಟ್ಟರೆ ಆಗಲ್ಲ. ನಾವು ನರ್ಸರಿಯಿಂದ ಕಸಿ ಕಟ್ಟಿದ ಗಿಡ ಮಾತ್ರ ನಮಗೆ ಆಗೋದು. ಅಂದರೆ ನಾವು ನಮ್ಮ ಮನೆಯಲ್ಲಿ ಬೀಜ ಹಾಕಿದ್ದು ಮಾಡ್ತೇವೆ, ಅದು ದೊಡ್ಡ ಮರ ಆಗುತ್ತೆ, ಬಟ್ ಅದರಲ್ಲಿ ಕಾಯಿ ಅಂತೂ ಬಿಡ ಬಿಡಲ್ಲ. ನಾವು ನರ್ಸರಿಯಿಂದ ತಗೊಂಡು ಬಂದು, ಅಂದರೆ ಒಳ್ಳೆಯ ನರ್ಸರಿ ನಾವು ಚಾಯ್ಸ್ ಮಾಡಿ ಅದು ತಗೊಂಡು ಬಂದರೆ, ಅಂದರೆ ನಮ್ಮ ವೆದರಿಗೆ ಆಗುವಂತಹ ನಟ್ ನಟ್ಟರೆ ಇದು ಖಂಡಿತವಾಗಿ ಬೆಳೆಯುತ್ತೆ.
ನೋಡ್ತಿರ್ಬೋದು, ನಾನು ತೋಟದ ಮಧ್ಯದಲ್ಲಿ ನಾನು ಇದನ್ನು ನಡ್ತಿದ್ದೆ. ನನ್ನ ಹತ್ರ ಆಲ್ರೆಡಿ ಇದೆ, ಒಂದು ನಾಲ್ಕೈದು ಗಿಡಗಳಿದೆ, ಅದು ಬೇರೆ ವೆರೈಟಿದು. ಇದು ನಾನೊಂದು ರೆಡ್ ಕಲರ್ ನಾನೊಂದು ಇವತ್ತು ತಗೊಂಡು ನಾಟಿ ಮಾಡ್ತಿದ್ದೇನೆ. ನೋಡ್ತಿರ್ಬೋದು, ಗೊತ್ತಿರ್ಬೋದು ಬಟರ್ ಫ್ರೂಟ್ ಏನಂತ ತುಂಬಾ ದುಬಾರಿ ಫ್ರೂಟ್ ಇದು. ಇದು ತುಂಬಾ ಪ್ರೋಟೀನ್ ಕೂಡ ಈ ಗಿಡದಲ್ಲಿ ಇರುತ್ತೆ. ನಿಮಗೆ ಮನೇಲಿ ಬೇಕಾದರೆ ನಿಮ್ಮ ತುಂಬ ಇದಕ್ಕೆ ತುಂಬ ಬಿಸಿಲು ಬೀಳಬಾರ್ದು, ತುಂಬ ಸ್ವಲ್ಪ ನೆರಳಾಗಿದ್ದರೆ ತುಂಬಾ ಒಳ್ಳೆಯದು. ಇದು ಶುಗರ್ ಕಾಯಿಲೆಗೆ, ಅದೇ ಕ್ಯಾನ್ಸರ್ ರೋಗಕ್ಕೆ ಅಂತ ಇಂಥ ಕೆಲವು ಇದಕ್ಕೆಲ್ಲ ತುಂಬಾ ಇದು ಯೂಸ್ಫುಲ್ ಆಗುತ್ತೆ. ನಿಮಗೆ ಮನೆಯಲ್ಲಂತ ಬೇಕು ಅಂತ ಹಣ್ಣಿನ ಫ್ರೂಟ್ ಬೇಕಾದರೆ ಈ ಥರ ನೀವು ನೋ ಮೊದಲು ನಾವು ತಿಳ್ಕೊಳ್ಬೇಕು ಯಾವ ವೆದರಿಗೆ ಎಂಥ ಫ್ರೂಟ್ ಗಿಡಗಳು ಹಣ್ಣಿನ ಹಣ್ಣಿನ ಗಿಡಗಳಾಗುತ್ತೆ ಅಂತ ನಾವು ಮೊದಲು ತಿಳ್ಕೊಳ್ಬೇಕಾಗುತ್ತೆ. ಆನಂತರ ಅದೇ ಪ್ರಕಾರ ನಾವು ಅದನ್ನು ತಂದು ನಾಟಿ ಮಾಡಬೇಕಾಗುತ್ತೆ. ಅದೇ ರೀತಿ ಇನ್ನೊಂದು ಗಿಡ ಅಂದರೆ ಇದು ಮ್ಯಾಂಗೋಸ್ಟೀನ್ ಅಂತ. ಇದು ದಕ್ಷಿಣ ಆಫ್ರಿಕಾದ ತಳಿ ಇದು. ಸೊ ಇದೀಗ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕದಲ್ಲಿ ತುಂಬಾ ಕಡೆ ಬೆಳೀತಿದ್ದಾರೆ, ತುಂಬಾ ಚೆನ್ನಾಗಿ ಬರುತ್ತೆ. ಮ್ಯಾಂಗೋಸ್ಟೀನ್ ಅಂದರೆ ನೀವು ಅನ್ಕೋಬೋದು ಯಾವ, ಇದು ಹಣ್ಣುಗಳ ಒಂದು ಹಣ್ಣುಗಳ ರಾಣಿ ಅಂತ ಇದಕ್ಕೆ ಹೇಳ್ಬೋದು. ತುಂಬಾ ಇದಿದೆ. ಇದರಲ್ಲಿ ಕೂಡ ತುಂಬಾ ಹೆಲ್ತ್ ಬೆನಿಫಿಟ್ ತುಂಬಾ ಇದೆ. ನಮ್ಮ ಕ್ಯಾ ಪ್ರತಿಯೊಂದು ಕಾಯಿಲೆ ಕೂಡ ಇದರಲ್ಲಿ ಆಗುತ್ತೆ. ಬ್ಯಾಕ್ಟೀರಿಯಾ ಅಂದರೆ ಅಂದರೆ ಕ್ಯಾನ್ಸರ್ ರೋಗಕ್ಕೆ ಅದೇ ರೀತಿ. ಇದನ್ನು ನಾನು ಇವತ್ತು ನಡ್ತಿದ್ದೆ, ನೋಡ್ತಿರ್ಬೋದು. ಇದು ಹೇಗೆ ನೋಡಿ, ಎಲ್ಲಿ ಖಾಲಿ ಎಲೆ ಬಿಡೋದಕ್ಕೂ ಅಲ್ಲಿ ಒಂದು ಕಾಂಡದಲ್ಲಿ ಖಾಲಿ ಎರಡೇ ಎಲೆ ಬಿಳು ಬಿಡುವುದು, ಇದು ಜಾಸ್ತಿ ಎಲೆ ಬಿಡಲ್ಲ. ಇದಕ್ಕೆ ಕೂಡ ನೆರಳು ತುಂಬಾ ಮುಖ್ಯ. ಇದು ನಾವು ಎಲ್ಲೆಲ್ಲಿ ಬಿಸಿಲು ಜಾಗದಲ್ಲೆಲ್ಲ ನಟ್ಟರೆ ಆಗಲ್ಲ, ಎಷ್ಟು ಬಿಸಿಲು ನೆರಳು ಇರುತ್ತೋ ಅಷ್ಟು ಜಾಗದಲ್ಲಿ ಇದನ್ನು ನಾವು ಬೆಳಿಬೋದು. ಇದು ಯಾವ ರೀತಿ ಹಣ್ಣು ಇರುತ್ತೆ ಅಂತ ಅಂದರೆ, ನಾವು ಈಗ ಪುನರ್ಪುಲಿ ಅಂತ ಹೇಳ್ತೇವೆ. ಪುನರ್ಪುಲಿ ಒಳಗೆ ವೈಟ್ ಕಲರ್ ಬಿ ಇದು ಅದೇ ಥರ, ಬಟ್ ಇದು ಸ್ವಲ್ಪ ವೆರೈಟಿ ಆಗಿರುತ್ತೆ. ಇದು ತುಂಬಾ ದುಬಾರಿ ಹಣ್ಣು ಕೂಡ ಜಾಸ್ತಿ. ಇದು ಕೇರಳದಲ್ಲೆಲ್ಲ ಜಾಸ್ತಿ ಇದನ್ನು ಬೆಳೀತಾರೆ. ಇದೆಲ್ಲ ನಮ್ಮ ಮಿಶ್ರ ಬೆಳೆಯಾಗಿ ನಮ್ಮ ತೋಟದಲ್ಲೆಲ್ಲ ಇದನ್ನು ಬೆಳಿಬೋದು. ತುಂಬಾ ಇದಕ್ಕೆ ಡಿಮ್ಯಾಂಡ್ ಕೂಡ ಇದೆ. ನಮ್ಗೆ ಮೊದಲು ನಾವು ನೋಡ್ಕೊಳ್ಬೇಕು ಎಷ್ಟು ನಮಗೆ ಒಂದು ಒಂದು ಎರಡು ಗಿಡ ನಟ್ಟು ಆನಂತರ ಅದನ್ನು ಕ್ರಮೇಣ ಬೆಳೆಸ್ಕೊಳ್ಬೋದು. ಇದು ಈಗ ನನ್ನ ಹತ್ರ ಇರೋದು ನಾಲ್ಕು ವರ್ಷದ ಗಿಡ ಇವು. ಇನ್ನು ಇದು ಇನ್ನು ನಾನು ನಟ್ಟ ನಂತರ ಇನ್ನೂ ನಾಲ್ಕು ವರ್ಷ ಇದಕ್ಕೆ ಬೇಕು ಅಂದರೆ ಕಾಯಿ ಬಿಡಲಿಕ್ಕೆ. ಅಂದರೆ ನಾವು ನಟ್ಟ ನಂತರ ಅದಕ್ಕೆ ಕಲೆಕ್ಷನ್ ಆಗೋದು ಇನ್ನೆಷ್ಟು ಬೇಕಂತ ಇದನ್ನೇ ಇದೆ. ನಮ್ಮ ತೋಟಗಳಲ್ಲಿ ಅಡಿಕೆ ಗಿಡದ ಮಧ್ಯದಲ್ಲಿ ಕೂಡ ಇದನ್ನು ಮಿಶ್ರ ಬೆಳೆಯಾಗಿ ನಾವು ಇದನ್ನು ನೆಡ್ಬೋದು. ತುಂಬಾ ದುಬಾರಿ ಹಣ್ಣು ಕೂಡ ನೋಡಿ, ನಾನು ತೋಟದ ಹಣ್ಣುಗಳ ನಡು ಇದರಲ್ಲಿ ಬಿಟ್ಟಿದ್ದೆ ಬಿಟ್ಟಿದ್ದೇನೆ. ಆ ಕಡೆ ಈ ಕಡೆ ಕೋಕೋ ಗಿಡಗಳೆಲ್ಲಿವೆ. ಇದಕ್ಕೆ ನಾವು ನೆಡುವಾಗ ತುಂಬಾ ನೀರು ಬೇಕು, ನೀರು ಬೇಕಂತ ಇಲ್ಲ. ನಾವು ತೋಟ ನೆಡುವ ಬೇಕಾದಂತ ನಾರ್ಮಲಾಗಿ ನೀರು ಬಿದ್ದೇ ಬೀಳುತ್ತೆ. ನೆರಳು ತುಂಬ ಇಂಪಾರ್ಟೆಂಟ್. ಮತ್ತು ಇನ್ನು ಗೊಬ್ಬರ ಎಲ್ಲ ಹಾಕೋದು ಅಂತ ನಿಮಗೆ ಗೊತ್ತಿದೆ, ಅದು ಏನಂತ ಹಾಕ್ಬೇಕಂದ್ರೆ. ಬಟ್ ಇದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಪ್ರತಿಯೊಂದು ಇದರಲ್ಲಿ ತುಂಬಾ ರೋಗ ನಿರೋಧಕ ಶಕ್ತಿ ಇದರಲ್ಲಿ ತುಂಬಾ ಇದೆ. ಇದೇ ಥರ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳನ್ನು ಹಾಕ್ತಿರ್ತೇನೆ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Thank you.